Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ಮುಕ್ಕೋಟೆ ಏಕಾದಶಿಗೆ ನಮ್ಮ ಶರವಣ ಅವರು, ನಮ್ಮ ಆರ್ಯವೈಶ್ಯ ಜನಾಂಗೀಯ ಮಾಜಿ ಚೇರ್ಮನ್ ಆಗಿದ್ದವರು. ಇವರು ಪ್ರತಿ ವರ್ಷ ನಮಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ರು, ಈ ವರ್ಷವೂ ಮಾಡಿದ್ದಾರೆ. ನೋಡಿ, ಶರವಣ ಚಾರಿಟಬಲ್ ಟ್ರಸ್ಟ್ ಅಂತಂದ್ಬಿಟ್ಟು ವೈಕುಂಠ ಏಕಾದಶಿ ಪ್ರಯುಕ್ತ 1 ಲಕ್ಷ ಲಾಡು ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವರು ಶಾಸಕರು ಆಗಿರ್ತಾರೆ, ಕರ್ನಾಟಕ ವಿಧಾನ ಪರಿಷತ್ತು ಹಾಗೂ ಉಪನಾಯಕರಾಗಿ JDS ಶಾಸಕಾಂಗ ಪಕ್ಷ ವಿಧಾನ ಪರಿಷತ್ತು ಹಾಗೆ ಆಯ್ಕೆಗೊಂಡಿರ್ತಾರೆ. ತಾವು ನೋಡಬಹುದು. ಇವರು ಸಮಾಜ ಸೇವೆಯಲ್ಲಿ ಆರ್ಯವೈಶ್ಯ ಜನಾಂಗದಲ್ಲಿ ಪ್ರಥಮರು ಅಂತಲೇ ಹೇಳ್ಬೋದು. ನೋಡಿ, ಇವತ್ತು ಯಾವ ರೀತಿ ಪೂಜೆ ಮಾಡಿದ್ದಾರೆ. ಈ ತಿರುಮಲ ತಿರುಪತಿ ವೆಂಕಟರಮಣ ಸ್ವಾಮಿಯ ಫೋಟೋ ಇಟ್ಟು ಇಲ್ಲಿ ಪೂಜೆ ಮಾಡಿ ಅವರ ಕುಲ ದೈವವಾದ ಶ್ರೀ ವಾಸವಾಂಬಿ ದೇವಿಯನ್ನು ಸ್ಮರಿಸಿ ಅವರಿಗೆ ಪೂಜೆ ಮಾಡಿ ಈ 1 ಲಕ್ಷ ಲಡ್ಡು ಪ್ರಸಾದವನ್ನು ಸುಮಾರು ದೇವಸ್ಥಾನಗಳಿಗೆ, ಪತ್ರಕರ್ತರಿಗೆ, ಇನ್ನು ಸುಮಾರು ಜನಕ್ಕೆ ಇವರು ಹಂಚಿಕೆ ಮಾಡ್ತಾರೆ. ನೋಡಿ, ಈ ಒಂದು ವಿಡಿಯೋ ನೋಡಿದ್ರೆ ನಮಗೆ ಖುಷಿಯಾಗುತ್ತೆ. 1 ಲಕ್ಷ ಲಾಡುಗಳನ್ನು ತಾವು ನೋಡಬಹುದು. ಇವರು ಸಮಾಜ ಸೇವೆ ಮೊದಲಿಂದಲೂ ಮಾಡ್ಕೊಂಬರ್ತಾಯಿದ್ದಾರೆ, ಈಗಲೂ ಮಾಡ್ಕೊಂಬರ್ತಾಯಿದ್ದಾರೆ. ನೋಡಿ, ಅದು ಒಂದು ಎಲ್ಲರೂ ಆದರೆ ಬರೀ ಕವರಲ್ಲಿ ಹಾಕ್ಕೊಳ್ಳೋರು, ಆದರೆ ಇವರು ಒಂದು ಅದಕ್ಕೆ ಸಪ್ರೇಟ್ ಆಗಿರ್ತಕ್ಕಂತಹ ಒಂದು ಬಾಕ್ಸನ್ನು ಮಾಡಿದ್ದಾರೆ. ಆ ಬಾಕ್ಸಿನ ಮುಖಾಂತರ ಒಳಗಡೆ ಒಂದು ಲಡ್ಡುಗಳನ್ನು ಹಾಕಿ ಎಲ್ರಿಗೂ ಒಂದೊಂದು ವಿತರಣೆ ಮಾಡ್ತಾರೆ. ನೋಡಿ, ಎಲ್ಲ ಕೆಲಸಗಾರರು ಎಲ್ಲ ಪಾರ್ಸಲ್ ಮಾಡ್ತಾಯಿದ್ದಾರೆ. ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ ಅಂತ ತಾವು ನೋಡಬಹುದು. ನೋಡಿ, ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. Janarakshaka ಪತ್ರಿಕೆ, Janarakshaka ಚಾನಲ್ ಸರ್. ನೋಡಿ, ಅವರ ಒಂದು ಟ್ರಸ್ಟ್ನ ಲೋಗೋವನ್ನು ಹಾಕಿರ್ತಾರೆ. ವೈಕುಂಠ ಏಕಾದಶಿ ಶುಭಾಶಯಗಳು ಹೇಳಿ ಅದರ ಪ್ರಯುಕ್ತ ಪ್ರಸಾದ ವಿತರಣೆ. ಎಷ್ಟು ಜನ ಕೆಲಸಗಾರಿದ್ದಾರೆ. ನಿಜವಾಗ್ಲೂ ಇದನ್ನು ನೋಡಿದ್ರೆ ನಮಗೆ ತುಂಬ ಸಂತೋಷ ಆಗ್ತಾದೆ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಪ್ರಸಾದ ಮಾಡಬಹುದು, ವಿತರಣೆ ಮಾಡ್ಬೋದು, ಆದರೆ ಮಾಡ್ತಾರಲ್ಲ ಅದು ಸ್ವಚ್ಛವಾಗಿ ರುಚಿ ರುಚಿಯಾಗಿ ಮಾಡಬೇಕು ಅಂದರೆ ತುಂಬ ಕಷ್ಟ. ಅಂಥದ್ದು ಪ್ರಸಾದನ ಮಾಡ್ತಾ ಇದ್ದಾರಲ್ಲ, ಅವರು ಕೂಡ ತುಂಬ ಪುಣ್ಯ ಅಂತ ಕಾಣಿಸುತ್ತೆ. ಎಲ್ರಿಗೂ ಆ ಒಂದು ಸೇವೆ ಸಿಗಲ್ಲ, ಆದರೆ ಇಲ್ಲೊಬ್ರಿಗೆ ಸೇವೆ ಸಿಕ್ಕಿದೆ. ಅವರ ಹೆಸರು ಏನು ಎತ್ತ ಅಂತಂದ್ಬಿಟ್ಟು ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನನ್ನ ಹೆಸರು ವೆಂಕಟೇಶ್ ಅಂತ.
ಹಾಂ.
ಸರ್ವಣ್ಣ ಅವರು, ಸಾಯಿಗೋಲ್ಡ್ ಪ್ಯಾಲೇಸ್ ಮಾಲೀಕರಾದ ಸರ್ವಣ್ಣ ಅವರು ಪ್ರತಿ ವರ್ಷ ಸುಮಾರು ಒಂದು 10-12 ವರ್ಷದಿಂದ ಈ ವೈಕುಂಠ ಏಕಾದಶಿಗೆ 1 ಲಕ್ಷ ಲಾಡುಗಳನ್ನ ಮಾಡಿಸಿ ಎಲ್ಲ ಭಕ್ತಾದಿಗಳಿಗೆ ವಿತರಣೆ ಮಾಡ್ತಾರೆ. ಅದು ನನಗೆ ಅದೃಷ್ಟ ಸಿಕ್ಕಿದೆ, ಮಾಡುವಂಥ ಅದೃಷ್ಟ. ಒಳ್ಳೆ ನಂದಿನಿ ತುಪ್ಪ, ಒಳ್ಳೆ ಸನ್ಫ್ಲವರ್ ಆಯಿಲು, ಕಡಲೆ ಹಿಟ್ಟು, ಸುಮಾರೊಂದು 30-40 ಜನ ಬಾಣಸಿಗರನ್ನ ಹಾಕ್ಕೊಂಡು 3-4 ದಿನದಲ್ಲಿ, ಹಾಳಾಗಬಾರ್ದು ಅಂತೇಳಿ 3-4 ದಿನದಲ್ಲಿ ಮುಗಿಸಿ.
4 ದಿವಸ ಕಷ್ಟಪಡ್ತೀರ ನೀವು?
4 ದಿನ, ಒಂದು 12, ರಾತ್ರಿ 12 ಗಂಟೆವರೆಗೂ ಮಾಡಿ, ಮತ್ತೆ ಬೆಳಗ್ಗೆ 5 ಗಂಟೆಗೆ ಎದ್ದು ಮತ್ತೆ 12 ಗಂಟೆವರೆಗೂ ಮಾಡಿ, ಅವರು 1 ಲಕ್ಷ ಲಾಡನ್ನ ಮುಗಿಸಿ, ವೈಕುಂಠ ಏಕಾದಶಿ ಹಿಂದಿನ ದಿನ ಅವ್ರಿಗೆ ಪ್ಯಾಕಿಂಗ್ ಮಾಡಿಕೊಟ್ರೆ ಅವರೆಲ್ಲರಿಗೂ ವಿತರಣೆ ಮಾಡಿ ಭಕ್ತಾದಿಗಳಿಗೆ ಹಂಚ್ತಾರೆ.
ಓಕೆ, ತುಂಬ thank you sir. ನೋಡಿ, ನಮ್ಮ ವೆಂಕಟೇಶ್ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯಗಳು ಕೊಟ್ಟು ಕಾಪಾಡಲಿ. ಮತ್ತು ನಮ್ಮ ಈ ಸಾಯಿ ಗೋಲ್ಡು ನಮ್ಮ ಚಾರಿಟಬಲ್ ಟ್ರಸ್ಟ್, ಶರಣವ್ರ ಟ್ರಸ್ಟ್ ಏನಿದೆಯೋ ಅವರು ಕೂಡ ಈ ವೈಕುಂಠ ಏಕಾದಶಿ ಶುಭಾಶಯಗಳು ಹಾಗೂ ಇಲ್ಲಿ ಕೆಲಸಗಾರರು ಶುಭಾಶಯಗಳು ಹೇಳ್ತಾ, ನಮ್ಮ ಚಾನಲ್ ಪರವಾಗಿ ಅವ್ರಿಗೂ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಆ ದೇವಿ ಮತ್ತು ವೆಂಕಟರಮಣ ಸ್ವಾಮಿ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ಓಕೆ, thank you ವೀಕ್ಷಕರೇ.